ನಮ್ ಲೈನ್ ಪಿ ಜಿ ಬೇಡ, ಲೈನ್ ಕೊಡ್ಬೇಡ ನಮ್ ಲೈನ್. ಪಿ ಜಿ ಇಲ್ಲ ಅಂದ್ರೆ ನಾವು ನಮ್ಗೆಲ್ಲ ನೀರ್ ಸಿಕ್ಕುತ್ತಪ್ಪ, ಪಿ ಜಿ ಬೇಡಪ್ಪ.
ಮತ್ತೆ
ನೀರ್ ಬಿಡಿ,
ನಮ್ಮ ಲೈನ್ ಪಿ ಜಿ ಕೊಡಬಾರ್ದು, ಬಡವ್ರಿಗೆ ಸಪರೇಟ್ ಲೈನ್ ಕೊಟ್ಬಿಡಿ, ಪಿ ಜಿಗೆ ಸಪರೇಟ್ ಲೈನ್ ಕೊಡಿ. ಹಾ, ಅವ್ರ ಇಷ್ಟ, ಪಿ ಜಿ ಮುಚ್ಚೋದವ್ರ್ಗ ಅವ್ರ ಇಷ್ಟ.
ಈ ಏರಿಯಾದಲ್ಲಿ ಪಿ ಜಿಯಿಂದ ಯಾವ ಕ ಯಾವ ಥರ ತೊಂದರೆ ಶುರು ಆಯಿತು ನೀರಿಂದು?
ನೀರಿದೆ, ಕುಡಿಯೋ ನೀರೇ ತೊಂದ್ರೆ.
ಹಾಂ
ಯಾವಾಗ ಪಿ ಜಿ ಬಂತೋ ಅವತ್ತಿಂದ ಬಡವ್ರಿಗೆಲ್ಲ ಕುಡಿ ನೀರೇ ತೊಂದರೆ ಆಗಿದೆ.
ಹಾಂ
ಆಮೇಲೆ ನಮ್ಗ್ ಬರುತ್ತೆ,
ಸರ್, ರಾತ್ರಿ ಕಾವೇರಿ ನೀರ್ ಬಿಟ್ರೆ ರಾತ್ರಿ ರಾತ್ರಿ ಪಿ ಜಿಗ್ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಬೆಳಗ್ಗೆ ಕೇಳಿದ್ರೆ ನೀರ್ ಬಿಟ್ಟಿಲ್ಲ, ಇಷ್ಟೇ ಪಾಯಿಂಟ್ ಬಂತು, ಇನ್ ಇವು ಕ್ರಾಸ್ ಕೊಟ್ಟು ಬಿಟ್ಟಿದೀನಿ, ಆ ಕ್ರಾಸ್ ಬಿಟ್ಟಿದೀನಿ, ಇದೇ ಮಾತು ಸರ್.
ಹ್ಞೂ
ಆದ್ರೆ ಎಲ್ಲಾ ಪಿ ಜಿ ಟ್ಯಾಂಕು ತುಂಬಿದೆ.
ಹ್ಞೂ
ನೀರ್ ಬಿಡೋನ್ನ ಕೇಳಿದ್ರೆ ಏನ್ ಮಾಡ್ಕೊಂತೀರೋ ಮಾಡ್ಕೊ ಅಂತಾರೆ.
ನೀರ್ ಬಿಡೋನ ಕೇಳಿದ್ರೆ ಹೋಗಿ ಯಾರ ಹತ್ರ ಮಾತಾಡ್ತಾರ ಮಾತಾಡಿ, ಏನ್ ಮಾಡಿದ್ರು ಮಾಡ್ಕೊಳ್ಳಿ, ಇದೇ ಮಾತು ಸರ್.
ಹ್ಞೂ
ನೀರ್ ಬಿಡೋನು ಕೇಳಿದ್ರೆ
ನಾವು
ಹಾ ಯಾವಾಗ ಕೇಳಿ ಸರ್, ಮೋಟರ್ ಹೊಡೆದೋಗಿದೆ, ಲೈನ್ ಹೊಡೆದೋಗಿದೆ, ರೋಡ್ ಹೊಡೆದೋಗಿದೆ, ಯಾವಾಗ ಕೇಳಿ ಅದೇ.
ಹ್ಞೂ
ಅದ್ ಯಾವ ದೊಡ್ಡವ್ರು ಬಂದು ನೋಡ್ತಾವ್ರೆ?
ಹಾ, ಯಾರು ದೊಡ್ಡವ್ರು ನೋಡಲ್ಲ, ಅವ್ರವ್ರ ಮನೇಲಿ ದೊಡ್ಡವರೆಲ್ಲ ಅವ್ರವ್ರ ಮನೇಲಿ ಬೋರ್ವೆಲ್ ಹಾಕೊಂಡಿದ್ದಾರೆ.
ನೀರೇ ಇಲ್ಲ. ಆರ್ನೂರು ತಿಂಗಳೇ ಬಂದಿದ್ದು ನೀರು, ಆರ್ನೂರು ತಿಂಗಳು ಒಂದೇ ಟ್ರಿಪ್ಪೆ. ಪಿ ಜಿ ಲೈನು ನಮ್ದು ಒಂದೇ ಬರ್ತಾರೋ, ಇಲ್ಲಿಂದ ಲೈನ್ ಬರ್ತಾರೆ, ಎಲ್ಲ ಪಿ ಜಿಗೆ ಹೋಗಿ ಇಲ್ಲಿ ಬರೀ ಇಷ್ಟು ದಪ್ಪ ಬರ್ತಾರೆ, ಬಂದರೆ ಬರ್ತಿಲ್ಲ, ನಿಂತೋಯ್ತು.
ಹ್ಞೂ ಹ್ಞೂ
ಅದು ಬಿಡ್ತಾರೆ ಸರ್ ಒಂಚೂರ್ ನೀರು.
ಅವ್ರು ಪಿ ಜಿ ಮುಚ್ಚಂತ ನಾವು ಹೇಳಲ್ಲ, ಅವ್ರ ಲೈನ್ ಸಪ್ರೇಟು,
ಅದ್ರಲ್ಲಿ ಕೇಳಿದ್ರೆ ಒಂದ್ ಅವರ್ ಕೂಡ ಬಿಡಲ್ಲ, ಅದು ಒಂದ್ ಇಪ್ಪತ್ ನಿಮಿಷ ಮೂವತ್ ನಿಮಿಷ ಅಷ್ಟೇ.
ಅವ್ರ ಲೈನ್ ಸಪ್ರೇಟ್ ಹಾಕೊಂಡು ನಾವು ಬೇಡ ಅನ್ನೋದಿಲ್ಲ, ಅವ್ರ ಲೈನ್ ಬೇರೆ ಹಾಕೊನೆ, ನಮ್ಮ ಲೈನ್ಗೆ ಹಾಕ್ಬಿಟ್ಟು ನೀರು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕಾ ಅವ್ನು ಬಂದು ಮಾಡ್ಕೊಂಡು ನನ್ಗೆ ಬಿಡ್ಬೋದು. ಪಿ ಜಿ ಮುಚ್ಚಂದ್ರೆ ನಮ್ಮ ಪವರ್ ಇಲ್ಲ, ಅದು ಅವ್ರಿಗೆ ಸೇರಿದ್ದದು.
ನೀರ್ ಬಿಡ್ತೀನಿ ಅಂತ ಹೆಸರು ಸರ್, ನೀರ್ ಬಿಡೋದಿಲ್ಲ. ಕೇಳಿದ್ಕೆ ನೀರ್ ಬಿಟ್ಟಿದ್ದೀನಿ ನೋಡು, ನಿನ್ ಕ್ರಾಸ್ ಬಂದಿದೆ ನೋಡು.
ನೀರ್ ಬಿಡವ್ರೆ ನೀರ್ ಅವ್ರವ್ರೆ ಮಾತಾಡ್ಕೊಂತಾರೆ.
ಸರ್, ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಕೂಡ ಒಂದು ತಿಂಗಳು ಬೇಕು ಅವ್ನು ಕಡಿಸೋಕೆ ನೀರು. ಯಾವ ಮನೇಲಿ ನೀರಿಲ್ಲ.
ಆಮೇಲೆ ಏನ್ ಮಾಡೋದು ಸರ್, ಅವ್ರವ್ರೇ ಮಾತಾಡ್ಕೊಂಡು ಅವ್ರವ್ರೇ ಟ್ಯಾಂಕ್ ತುಂಬಿಸ್ಕೊಂಡು ನೀರು ಬಿಟ್ರೆ ಕಾವೇರಿ ನೀರು ನಮ್ಮ ಮನೆಗ್ ಬಂದಿಲ್ಲ ಅಂದ್ರೆ ಅದ್ ನಾನ್ ಏನ್ ಮಾಡಕ್ಕಾಗುತ್ತೆ
ಹ್ಞೂ ಹ್ಞೂ
ನಮ್ಗೆ ನೀರೇ ಬೇಕು.
ಹಂಗ ಹೇಳ್ತಾನ ಅವನು. ಅವ್ರ ಮನೇಲಿ ತುಂಬಿದೆ, ನಿಮ್ ಮನೇಲಿ ಯಾಕೆ ತುಂಬಿಲ್ಲ ಹಂಗ್ ಕೇಳ್ತಾರೆ.
ನಾವು ವಯಸ್ಸಾದವ್ರು ಏನ್ ಮಾಡೋದು ನಾವು ಹೇಳಿ? ಹಾ, ನಮ್ಗೆ ವಯಸ್ಸಾಗೋಗ್ಬಿಟ್ಟೈತೆ, ನೀರಿಲ್ಲ ನಮ್ಗೆ. ನೀರೇ ಬೇಕು ಸರ್, ನೀರ್ ಬೇಕು, ಬೇಕೇ ಬೇಕು ಬೇಕು.
ಎಷ್ಟು ನೀರು ಸರ್ ನಾವು ಹೋಗಿ ಆಚೆಯಿಂದ ಎತ್ಕೊಂಡ್ ಬರೋದು ಹೇಳಿ?
ಅಷ್ಟೇ ಸರ್. ಹಾ, ಅಷ್ಟೇ ಸರ್.
ವಯಸ್ಸೆಲ್ಲ ಎಲ್ರಿಗೂ ಚಿಕ್ಕ ವಯಸ್ಸಾ ನೀರ್ ಎತ್ಕೊಂಡು ಬರಕ್ಕೆ?
ಹಾ, ಬೇಕು ಬೇಕು ಬೇಕು.
ಶುಗರ್ ಪೇಷಂಟ್ ಇದ್ದಾರೆ, ಬಿ ಪಿ ಪೇಷಂಟ್ ಇದ್ದಾರೆ, ಅವರೆಲ್ಲ ಹೆಂಗೋ ಎತ್ಕೊಂಡ್ ಬರೋದು ನೀರು.
ಅದು ಒಂದ್ ಲೋಡ್ ನೀರ್ ಬಂತಂದ್ರೆ ಅವ್ರ ಜಗಳಗಳು.
ಮತ್ತೆ ಮತ್ತೆ ಅವ್ರು ಬೋರ್ವೆಲ್ ಹೊಡೆದ ಮೇಲೆ ನಿಮ್ಮ ಬೋರ್ವೆಲ್ ಹಾಳಾಗೋಯ್ತಾ?
ಅದ್ರಲ್ಲಿನೂ ಏನು ನಮ್ಗೆ
ಬೋರ್ಬರಲ್ಲ ಸರ್,
ಹ್ಞೂ
ಇದಿಲ್ಲ ಸರ್, ಯಾವ ಬೋರ್ವೆಲ್ ನಮ್ಗೆ ನೀರ್ ಸಿಕ್ಕಿಲ್ಲ.
ಪಿ ಜಿನಿಂದ ಪ್ರಾಬ್ಲಮ್.
ಇಲ್ಲಿ ಗಂಗಮ್ಮ ದೇವಸ್ಥಾನ ಹತ್ರ ಒಂದ್ ಬೋರ್ವೆಲ್ ಇದೆ, ಅದ್ ಕೆಳಗಡೆ ನೀರ್ ಇದೆ. ಇಂಜಿನಿಯರ್ ಬಂದು ಹೇಳಿದ್ರು ಅದ್ ಕೆಳಗಡೆ ನೀರ್ ಇದೆ ಅಂತ.
ಹ್ಞೂ
ಅದೇ ಸ್ವಲ್ಪ ಕ್ಲಿಯರ್ ಮಾಡಿದ್ರೆ ಅದ್ರಲ್ಲಿ ನೀರ್ ಬರುತ್ತೆ ನಮ್ಗೆ.
ಹ್ಞೂ ಹ್ಞೂ
ಅದು ಮುಚ್ಚಿಬಿಟ್ಟಿದ್ದಾರೆ, ಯಾಕಂದ್ರೆ ಯಾರು ಬಂದ್ ನೋಡಿದ್ರೆ ಇದು ದೇವಸ್ಥಾನಕ್ಕೆ ಸೇರಿದ್ದು ಹಂಗ ಹೇಳ್ತಾರೆ.
ಹ್ಞೂ ಹ್ಞೂ
ಗುಟ್ಟಕ್ಕೆ ನೀರ್ ಇಲ್ದಿರೋ ಮಾಡ್ಬಿಟ್ಟವ್ರೆ. ಈ ಗುಟ್ಟಕ್ಕೆ ನೀರಿಲ್ಲ.
ಬೇಕಲ್ಲ ನೀರಲ್ಲ sir. First second third cross fourth ಕ್ರಾಸ್ಗೆ ನೀರ್ ತುಂಬಾ ಕಷ್ಟ.
ಹ್ಞೂ
ಅಲ್ಲಿಂದ ಆ ಕಡೆ ಎಲ್ಲ ನೀರ್ ಡೈಲಿ ಬಿಡ್ತಾರೆ ಸರ್, ಡೈಲಿ ಫ್ರೀ ವಾಟರ್ ಹೋಗುತ್ತೆ ಅವ್ರಿಗೆಲ್ಲ.
ಹ್ಞೂ
ನಮ್ಗೆ ಒಂದ್ ಐದು ಇದಕ್ಕೆ ಕ್ರಾಸ್ಗೆ ನೀರಿಲ್ಲ.
ಫೈವ್ ಇಲ್ಲಮ್ಮ, ಫೈವ್ ಇಲ್ಲ ನೀರು. ತ್ರೀ ಫೋರ್ ಫೈವ್ ಈ ಮೂರು ರೋಡ್ ಮಾತ್ರ ಕಾವೇರಿ.
ಎಲ್ಲ ಎಲ್ಲ ವಯಸ್ಸಾದವ್ರು ಯಾರು ಎಲ್ಲಿ ಹೋಗಿ ನೀರ್ ನೀರ್ ಎತ್ಕೊಂಡ್ ಬರ್ತಾರೆ ಸರ್?
ಫ್ರೀ ಫ್ರೀ ನೀರ್ ಕೂಡ
ಒಂದೇ ದಿನ ಬಂದಿದೆ ಸರ್ ಇಲ್ಲಿ. ತಿರ್ಗಾ ಕುಡಿ ನೀರು ಇಲ್ಲ. ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು ಸರ್, ನೀರಿಲ್ಲ ಅಂತ ನಮ್ಗೆ.
ಮನೆಗೆ
ಒಂದು ದಿನ ಬಂತು, ಒಂದೇ ದಿನ. ತಿರ್ಗಾ ನೀರೇ ಇಲ್ಲ ಸರ್, ಮತ್ತೆ ಬಂದಿಲ್ಲ. ಅದನ್ನು ಈಗ ಬೀಜ ಬಂದಾಗಿಂದಾನೆ ನಮ್ಗೆ ನೀರೇ ಇಲ್ಲ, ತುಂಬಾ ಕಷ್ಟ. ನಾವೆಲ್ಲ ನಾವು ಕಾಲೂನು ಸರಿ ಇಲ್ಲ ನಮ್ಗೆ, ನಾವು ಹೋಗಿ ಎಲ್ಲಿ ನೀರೇ
ನೀರು ಬಂದ್ರೆ ಪಿ ಜಿಗೆ ಹೋಗ್ತಾನೆ ಇರ್ತದೆ, ಅಲ್ಲಿ ಹೋಗಿ ನಮಗೆ ಬರೆಯೋದು.
ಹ್ಞೂ ಹ್ಞೂ
ಒಂದೇ ಲೈನ್ ಅಲ್ಲಿ ಅವ್ರು ತುಂಬಿಕೊಂಡು ಹೋಗ್ತಾನೆ ಇರ್ತಾರೆ, ನಮಗೆ ಬರ್ತಾ ಇದೆ ಅಷ್ಟೇ.
ನಾವು
ಇಷ್ಟು ದಪ್ಪ
ಪಿ ಜಿ ಅವನು ರಾತ್ರಿ ರಾತ್ರಿ ನೀರ್ ಬಿಡೋಕೆ ಕಾಸು ಕೊಟ್ಬಿಡ್ತಾನೆ.
ಮಾತಾಡ್ತಾರೆ.
ಪಿ ಜಿ ಅವನು ರಾತ್ರಿ ರಾತ್ರಿ ನೀರ್ ಬಿಡೋನ್ಗೆ ಕಾಸು ಕೊಟ್ಬಿಡ್ತಾನೆ. ಆ ಬೆಳಗ್ಗೆ ತಕ್ಷಣ ಅವ್ನಿಗೆ ಫುಲ್ ಟ್ಯಾಂಕ್ ತುಂಬಿದೆ.
ಹ್ಞೂ ಹ್ಞೂ
ಬಡವ್ರಿಗೆ ಹೆಂಗ್ ಬರುತ್ತೆ ನೀರು? ಎಲ್ಲ ಕಾಸು ಕೊಟ್ಟು ಕಾಸು ಕೊಟ್ಟು ನೀರ್ ಇಸ್ಕೊಂಡ್ಬಿಡ್ತಾರೆ ಪಿ ಜಿ ಅವರು.
ಮತ್ತೆ ಅವ್- ಈ ಪೂಜೆಯವರೆಲ್ಲ ಬಂದು ಬೋರ್ವೆಲ್ ಹೊಡೆದ ಮೇಲೆ ನಿಮ್ಮ ಪಬ್ಲಿಕ್ ಬೋರ್ವೆಲ್ ಎಲ್ಲ ನಿಂತು
ಇಲ್ಲ ಇಲ್ಲ.
ಬರೇ ನೀರು ಪ್ರಾಬ್ಲಮ್.
ಪಿ ಜಿ ಅವರು ಬೋರ್
ಬೋರ್ ಹಾಕಿನೇ ಸರ್, ನಮ್ಮ ನಮ್ಮ ಗುಟ್ಟೆ ಮೇಲೆ ಬೋರಲ್ಲಿ ನೀರ್ ಇಲ್ದಿರಾಗಿರೋದು.
ಹ್ಞೂ ಹ್ಞೂ ಅವ್ರು ತುಂಬ ತುಂಬ
ಎಲ್ಲಾ ಪಿ ಜಿ ಎಲ್ಲಾ ಪಿ ಜಿಯಲ್ಲೂ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಬೋರ್ ಹಾಕೊಂಡಿದ್ದಾರೆ, ಎಲ್ರಿಗೂ ನೀರ್ ಬರುತ್ತೆ. ಕಾವೇರಿ ನೀರು ಸಮೇತ ಪಿ ಜಿಗೆ ಹೋಗೋದು.
ಹಾಂ
ಸರ್, ನೋಡಿ ಎಷ್ಟಿದೆ ಅಂತ ನೋಡ್ರಿ, ನೋಡ್ಬಿಟ್ಟು ಮಾತಾಡಿ. ಅವ್ರ ಬೋರ್ ಗುಟ್ಟೆ ಮೇಲೆ ಐವತ್ತೆರಡು ಪಿ ಜಿ ಇದೆ. ಅವರೆಲ್ಲ ನೀರ್ ಕುಡಿದ್ಬಿಟ್ರೆ ನಾವ್ ಎಲ್ಲಿ ಹೋಗೋದು ಬಡವರು?
ಏನಾಗಿದೆ ಸರ್ ಗೊತ್ತಾ ಸರ್, ಇವಾಗ ನಮ್ದು ಗೌರ್ಮೆಂಟ್ ಬೋರ್ ಇಲ್ಲಿದೆ, ಅದ್ರ ಪಕ್ಕನೇ ಪಿ ಜಿ ಅವ್ರು ಬೋರ್ ಹಾಕರೆ ಈ ನೀರೆಲ್ಲ ಆ ಕಡೆಗೆ ಹೋಗ್ತಾ ಇದೆ. ಈ ಕಡೆ ನೀರು ಗೌರ್ಮೆಂಟ್ ನೀರ್ದು ಏನಿದೆ ಪಿ ಜಿದು ಅದಿಲ್ಲ ನಮ್ಗೆ ಬೋರ್ದು, ಆ ತರ ಆಗಿದೆ ಪ್ರಾಬ್ಲಮ್.
ಮತ್ತೆ ಅವರು
ಏನ್ ಮಾಡ್ತಾರೆ, ಒಳಗಡೆ ಬೋರ್ ಹಾಕ್ಬಿಟ್ಟು ಅವ್ರ ಮನೆ ಒಳಗಡೆ ನೀರ್ ಇದ್ ಮಾಡ್ತಾರೆ. ಅದು ಕೂಡ ಅವರು ಕಾಸು ಮಾಡ್ತಾರೆ ನಮ್ಗೆ. ಕಾಸು ಕೊಟ್ರೆ ನೀರ್ ಕೊಡ್ತಾರೆ. ದೊಡ್ಡ ದೊಡ್ಡವರೆಲ್ಲ ಬೋರ್ ಹಾಕಿದ್ದಾರೆ ಒಳಗಡೆ, ಬಡವರೆಲ್ಲ ಎಲ್ಲಿಗೆ ಹೋಗಿಸ್ಬೇಕು ಸರ್? ಎಲ್ಲಿ ನೀವೇ?
ಒಬ್ಬೊಬ್ರು ಒಬ್ಬೊಬ್ರು.
ಕುಡಿತಾರೆ.
ಇಲ್ಲ, ಬಡವರೆಲ್ಲ ಎಲ್ಲಿಗೆ ಹೋಗ್ಬೇಕು?
ಇರೋ ಸರ್, ಮಾತಾಡ್ತೀರಿ.
ಮತ್ತೆ ಅವರು ಕನ್ಸ್ಟ್ರಕ್ಷನ್ಗೂ ಯೂಸ್ ಮಾಡಿರ್ತಾರಲ್ಲ ಬೋರ್ವೆಲ್ ನೀರು.
ಎಲ್ಲರಿಗೂ. ಇವಾಗ ಪಿ ಜಿ ಅವರು ದೊಡ್ಡ ದೊಡ್ಡವರು ಬೋರ್ವೆಲ್ ಹಾಕ್ಬಿಟ್ಟು ಒಂದೊಂದ್ ಲೋಡ್ ನೀರು ದುಡ್ಡಕ್ ಮಾರ್ತಾರೆ.
ಮಾರ್ತಾನೂ ಇದ್ದಾರೆ.
ಮಾರ್ತಾರೆ, ಅವ್ರು ಕೂಡ ಮಾರ್ತಾರೆ. ಮನೇಲಿ ಬೋರ್ವೆಲ್ ಹಾಕಿದ್ದಾರೆ, ಅದು ದುಡ್ಡಕ್ ಮಾರ್ತಾರೆ ಅವರು.
ಇವಾಗ ಗೌರ್ಮೆಂಟ್ ಬೋರ್ ಇದೆ, ಬೋರ್ ಪಕ್ಕನೇ ನಾವು ಬೇರೆ ಇವಾಗ ಪಿ ಜಿ ಅವ್ರು ಬೋರ್ ಹಾಕೊಂಡಿದ್ದಾರೆ, ಆ ನೀರ್ನು ತೆಗ್ದು ಮಾರ್ಕೋತಾರೆ ಅವರು. ನಮ್ಗೆ ಈ ನೀರು ಇಲ್ಲ ಇವಾಗ, ಅವ್ರು ತೆಗ್ದು ಇದನ್ನ ಸಾವಿರದ ಐನೂರು ರೂಪಾಯಿ ಮಾರ್ತಾ ಇದ್ದಾರೆ ನೀರು.
ಹೌದಾ?
ಹಾ, ಆ ತರ ಓನರ್ಗಳು ಇವಾಗ ಆ ತರ ಮಾಡ್ತಾ ಇದ್ದಾರೆ. ನಮ್ಗೆ ನೀರಿಲ್ಲ.
ಒಂದ್ ಲೋಡ್ ಹಾಕ್ಸ್ಕೊಂಡಿದೀವಿ, ನಾವೇ ಹಾಕ್ಸ್ತೀವಿ.
ಹ್ಞೂ ಹ್ಞೂ
ಅದು ಇವಾಗ ಲೋಡ್ಗೆ ನೀರು ನಾವು ಫೋನ್ ಮಾಡಿ ಕರೆದ್ರೆ
ಐವತ್ತೆರಡು ಪಿ ಜಿ ಇದೆ, ಅವರೆಲ್ಲ ನೀರ್ ಕುಡಿದ್ಬಿಟ್ರೆ ನಾವ್ ಎಲ್ಲಿ ಹೋಗೋದು ಬಡವರು?
ಏನಾಗಿದೆ ಸರ್ ಗೊತ್ತಾ ಸರ್, ಇವಾಗ ನಮ್ದು ಗೌರ್ಮೆಂಟ್ ಬೋರ್ ಇಲ್ಲಿದೆ, ಅದ್ರ ಪಕ್ಕನೇ ಪಿ ಜಿ ಅವ್ರು ಬೋರ್ ಹಾಕರೆ ಈ ನೀರೆಲ್ಲ ಆ ಕಡೆಗೆ ಹೋಗ್ತಾ ಇದೆ. ಈ ಕಡೆ ನೀರು ಗೌರ್ಮೆಂಟ್ ನೀರ್ದು ಏನಿದೆ ಪಿ ಜಿದು ಅದಿಲ್ಲ ನಮ್ಗೆ ಬೋರ್ದು, ಆ ತರ ಆಗಿದೆ ಪ್ರಾಬ್ಲಮ್.
ಮತ್ತೆ ಅವರು
ಏನ್ ಮಾಡ್ತಾರೆ, ಒಳಗಡೆ ಬೋರ್ ಹಾಕ್ಬಿಟ್ಟು ಅವ್ರ ಮನೆ ಒಳಗಡೆ ನೀರ್ ಇದ್ ಮಾಡ್ತಾರೆ. ಅದು ಕೂಡ ಅವರು ಕಾಸು ಮಾಡ್ತಾರೆ ನಮ್ಗೆ. ಕಾಸು ಕೊಟ್ರೆ ನೀರ್ ಕೊಡ್ತಾರೆ. ದೊಡ್ಡ ದೊಡ್ಡವರೆಲ್ಲ ಬೋರ್ ಹಾಕಿದ್ದಾರೆ ಒಳಗಡೆ, ಬಡವರೆಲ್ಲ ಎಲ್ಲಿಗೆ ಹೋಗಿಸ್ಬೇಕು ಸರ್? ಎಲ್ಲಿ ನೀವೇ?
ಒಬ್ಬೊಬ್ರು ಒಬ್ಬೊಬ್ರು.
ಕುಡಿತಾರೆ.
ಇಲ್ಲ, ಬಡವರೆಲ್ಲ ಎಲ್ಲಿಗೆ ಹೋಗ್ಬೇಕು?
ಇರೋ ಸರ್, ಮಾತಾಡ್ತೀರಿ.
ಮತ್ತೆ ಅವರು ಕನ್ಸ್ಟ್ರಕ್ಷನ್ಗೂ ಯೂಸ್ ಮಾಡಿರ್ತಾರಲ್ಲ ಬೋರ್ವೆಲ್ ನೀರು.
ಎಲ್ಲರಿಗೂ. ಇವಾಗ ಪಿ ಜಿ ಅವರು ದೊಡ್ಡ ದೊಡ್ಡವರು ಬೋರ್ವೆಲ್ ಹಾಕ್ಬಿಟ್ಟು ಒಂದೊಂದ್ ಲೋಡ್ ನೀರು ದುಡ್ಡಿಗೆ ಮಾರ್ತಾರೆ.
ಮಾರ್ತಾನೂ ಇದ್ದಾರೆ.
ಮಾರ್ತಾರೆ, ಅವ್ರು ಕೂಡ ಮಾರ್ತಾರೆ. ಮನೇಲಿ ಬೋರ್ವೆಲ್ ಹಾಕಿದ್ದಾರೆ, ಅದು ದುಡ್ಡಿಗೆ ಮಾರ್ತಾರೆ ಅವರು.
ಇವಾಗ ಗೌರ್ಮೆಂಟ್ ಬೋರ್ ಇದೆ, ಬೋರ್ ಪಕ್ಕನೆ ನಾವು ಬೇರೆ ಇವಾಗ ಪಿ ಜಿ ಅವ್ರು ಬೋರ್ ಹಾಕೊಂಡಿದ್ದಾರೆ, ಆ ನೀರ್ನು ತೆಗ್ದು ಮಾರ್ಕೋತಾರ ಅವರು. ನಮ್ಗೆ ಈ ನೀರು ಇಲ್ಲ ಇವಾಗ. ಅವ್ರು ತೆಗ್ದು ಇದನ್ನ ಸಾವಿರದ ಐನೂರು ರೂಪಾಯಿ ಮಾರ್ತಾ ಇದ್ದಾರೆ ನೀರು.
ಹೌದಾ?
ಹಾ, ಆ ತರ ಓನರ್ ಕೊಟ್ಟು ಇವಾಗ ಆ ತರ ಮಾಡ್ತಾ ಇದ್ದಾರೆ. ನಮ್ಗೆ ನೀರಿಲ್ಲ.
ಒಂದ್ ಲೋಡ್ ಹಾಕ್ಸ್ಕೊಂಡಿದೀವಿ, ನಾವೇ ಹಾಕ್ಸ್ತೀವಿ.
ಹ್ಮ್ ಹ್ಮ್
ಅದು ಇವಾಗ ಲೋಡ್ಗೆ ನೀರ್ ನಾವು ಫೋನ್ ಮಾಡಿ ಕರೆದ್ರು ಅವರು ಇವತ್ತು ಹೇಳಿದ್ರೆ ನಾಳೆ ಬೆಳಗ್ಗೆ ಅದು ಒಂದು ಹತ್ತು ಹದಿನೈದು ಸತಿ ಫೋನ್ ಮಾಡಿದ್ರೆ ಅವಾಗ ತಂದಾಕ್ತಾರೆ ಸಾವಿರದ ಐನೂರು ರೂಪಾಯಿ ಅದು ಲೋಡ್. ಅದರಲ್ಲೂ ನೀರು ಸರಿಯಾಗಿಲ್ಲ ನಮ್ಗೆ, ಆ ಥರ ಆಗಿದೆ.
ಎರಡು ಬೋರ್ವೆಲ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಒಂದು ಹತ್ತನೇ ಕ್ಲಾಸ್ಗೆ, ಒಂದು ಆರನೇ ಕ್ಲಾಸ್ಗೆ. ಯಾಕೆ ಸರ್ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಅಲ್ಲಿಂದ ನೀರು ಎತ್ಕೊಂಡು ಬರಕ್ ಆಗುತ್ತಾ ಸರ್? ವಯಸ್ಸಾಗಿರೋರೆಲ್ಲ ಏನ್ ಮಾಡ್ತಾರೆ? ಅದು ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಆಗಿದೆ ಬೋರ್ವೆಲ್. ಯಾಕೆ ಈ ಕಡೆ ಎಲ್ಲ ಮಾಡ್ಕ ಹಾಕಕ್ ಬರಲ್ಲ ಅವರು?
ಬರಕ್ ಆಗುತ್ತಾ? ವಯಸ್ಸಾಗ್ತವ್ರು ನಾವು. ನೀರ್ ನಮ್ಗೆ ಬೇಕೇ ಬೇಕು, ಕುಟ್ಟಕ್ಕೆ ನೀರ್ ಬಿಡ್ಬೇಕು, ನಮ್ಗೆ ಬೇಕು. ಹ್ಮ್ ಹ್ಞೂ ಸರ್.
ಏನೇನೋ ಹೇಳ್ಬೇಕಾ? ಈಗ ರಾ- ರಾಜಕಾರಣಿಗಳೇನಾದ್ರು ಹೇಳ್ತಾ ಇದಾರಾ?
ಎಲ್ಲರಿಗೂ ನೀರೇ ಬೇಕೇ ಬೇಕು ಸರ್. ನೀರ್ ಬೇಕು ನಮ್ಗೆ. ಎಲ್ರಿಗೂ ನೀರ್ ಬೇಕು.
ಇಲ್ಲ, ಈಗ ರಾಜಕಾರಣಿಗಳೇನಾದ್ರು ತಿರುಗಿ ನೋಡ್ತಾ ಇದಾರಾ ಇಲ್ವೋ?
ರಾಜಕಾರಣದಿಂದಾನೆ ಅವ್ರು ಧೈರ್ಯ ಕೊಟ್ಟಿರೋದೇ ಅವ್ರು ಬಿಡೋದು.
ಯಾರು ಬರಲ್ಲ, ನಾವೇ ಬಡ್ಕೊಂಡು ಬಡ್ಕೊಂಡು ಯಾರು ಬರಲ್ಲ, ಯಾರು ಬರಕಿಲ್ಲ, ಯಾರು ಬರಲ್ಲ.
ಈ ಸತಿ ಇನ್ನೊಂದ್ ಮಾತು ಹೇಳ್ತೀನಿ, ಯಾರು ನಮ್ಮ ನಮ್ಮ ಮನೆ ಹತ್ರ ಓಟಿಗೆ ಬರಬಾರ್ದು. ಓಟ್ ಕೇಳಕ್ ಬಂದ್ರೆ ನಾವ್ ಏನ್ ಮಾಡ್ತೇವೆ ನಮ್ಗೆ ಗೊತ್ತಿಲ್ಲ. ಯಾರು ಯಾವ ಯಾವ ಇದು ಬರ್ಬಾರ್ದು, ಯಾವ ಪಕ್ಷ ಅವರು ಬರಬಾರ್ದು.
ನಾಳೆ ಮುಚ್ಕೊಂಡು ಬೇಕು ಓಟ್ಗಳು. ನಮ್ಮಂತ ಬಡವ್ರು ಇಲ್ಲ.
ಓಟಿಗೆ ಮಾತ್ರ ಮನೆ ಮನೆ ಕುಡ್ಕೊಂಡ್ ಬರ್ತಾರೆ. ಓಟಿಗೆ ಮನೆಯಲ್ಲಿ ಬಂದು ಎಷ್ಟು ಜನ ಇದ್ದಾರೆ ಕೇಳ್ತಾರೆ. ನೀರಿಗೆ ಬಂದ್ರೆ ಯಾರು ಬಂದು ಕೇಳ್ಬಾರ್ದು. ನಾವ್ ಹೋಗಿ ಅವ್ರ ಹತ್ರ ಹೇಳಿದ್ರು ಅವ್ರು ಕೇಳೋದಿಲ್ಲ. ಅವ್ರ ಮಾತು
ನೀರ್ ಬೇಡವಾ? ಬೇಕು. ನಾವು ವಯಸ್ಸಾದವ್ರು ಏನ್ ಮಾಡೋದು? ನಾವು ಎಲ್ಲೋಗ್ಲಿ, ನಾನು ಎಲ್ಲಿ ತರಲಿ ಹೇಳಿ? ನಮ್ಗೆ ನೀರ್ ಕೊಡಬೇಕು ಸರ್, ನಮ್ಗೆ ನೀರ್ ಬೇಕೇ ಬೇಕು.
ಹೇಳಿ ಅಮ್ಮ.
சொல்லுமா.
தண்ணி இல்லாத நாங்கள் ரொம்ப கஷ்டப்படுறோம்ப்பா. எங்களுக்கு எவ்வளோ கஷ்டமாக தண்ணி இல்லாத எப்படி தண்ணி கொடுப்பா?
காசு கொடுத்தா கூட தண்ணி இல்லை.
எங்கே போய் கொண்டாடிக்கலாம்?
ಬೇಡ್ಬೇಕು ಸರ್. ಅಣ್ಣ ಮಕ್ಳಿದೆನಾ ಕೊಡೋಣ ಅಣ್ಣ, ಮಕ್ಳು ಟಾಯ್ಲೆಟ್ ಬೇಕಣ್ಣ, ಸ್ನಾನ ಮಾಡಲಿಲ್ಲ ಅಣ್ಣ, ಬಿಸಿ ಕಾಲದಲ್ಲಿ ಏನ್ ಮಾಡೋದು ಮೊಮ್ಮಕ್ಳು ಇಟ್ಕೊಂಡು? ಬೇಡ್ಬೇಕು ಅವ್ರನ್ನ, ಸ್ವಾಮಿ ಅಯ್ಯ ಅನ್ಬೇಕಾ? ಒಂದೂವರೆ ಸಾವಿರ ಎರಡ್ ಸಾವಿರ ಕೊಟ್ಬಿಟ್ಟು ಅಯ್ಯ ಸ್ವಾಮಿ ಅಂತ ಬೇಡ್ಬೇಕು. ಆಗಲ್ಲಮ್ಮ, ನೋಡ್ಕೊ ಹೋಗು.
ಐದ್ ದಿನ ಆದ್ರೂನು
ಮನೆ ಹತ್ರ ನಾವು ಹೋಗಿ ಹೋಗಿ ಭಿಕ್ಷೆ ತರ ಕುತ್ಕೋಬೇಕು. ನಮ್ ದುಡ್ಡು ನಾವು ಕೊಟ್ಬಿಟ್ಟು ಆಗಲ್ಲ ಅಕ್ಕ. ನಾವು ಅಲ್ಲಿ ಕಾಯ್ಕೊಂಡು ನಮ್ಗೆ ಒಂದ್ ದಿನಕ್ಕೆ ಎರಡ್ ಲೋಡ್ ಮೂರ್ ಲೋಡ ಕೊಡ್ತಾರೆ. ಮುಖ ಹೊಡೆದಂಗ ಮಾತಾಡ, ದುಃಖ ಬಂದ್ಬಿಡುತ್ತೆ ನೀರು ಓಡಿಸ್ಬೇಕಾದ್ರೆ.
ಕೆಲಸ ಮಾಡಿ ಜೀವನ
ಎಲ್ಲ ಕೊಟ್ರು ದೇವ್ರು ನೀರಿಲ್ಲ ಆಗ್ಬಿಟ್ನಲ್ಲ ಅಂತ ಒಂದೊಂದು ಮನೆ ಇವ್ಳು ಅನ್ಕೊಂಡ್ಲು, ಮೂರ್ ಮೊಮ್ಮಕ್ಳೈತೆ, ಸ್ನಾನ ಮಾಡ್ಬೇಕು,
ನಾನು ಎಲ್ಲಿ ಬಂದ್ರೇನು ಮಾತಾಡ್ತೀನಿ ಸರ್. ನಮ್ ಕಷ್ಟ ನಾವ್ ಹೇಳ್ಕೊಳ್ಳೋದಕ್ಕೆ ಏನ್ ನಾಚಿಕೆ ಇಲ್ಲ.
ಬೇಡ ಆಡಿದ್ರು ಇಲ್ಲ, ಹತ್ತು ದಿವಸ ಆಯ್ಕೊಂಡು ತಗೊಂಬಂದಿಲ್ಲ.
ಎರಡ್ ಸಾವಿರದ
ನಾವೇನೋ ಸುಧಾರಿಸ್ಕೋಬಹುದು, ಮಕ್ಳು ಈ ಸೆಕೆಗೆ ಸ್ನಾನ ಮಾಡ್ಲೇಬೇಕು. ಬಾಣಂತಿರೋ ಮಕ್ಳು ಏನ್ ಮಾಡ್ತಾರೆ?
ಓಕೆ ಮೇಡಮ್.
ಯಾಕೆ ಸರ್ ನಾವು ಭಯ ಬೀಳ್ಬೇಕು? ನಮ್ ಕಷ್ಟ ಹೇಳೋದಕ್ಕೆ ಏನಕ್ಕೆ ಭಯ ಬೀಳ್ಬೇಕು?
ಬಿಟ್ರೆ ಪ್ರತಿ ಒಬ್ರು ಸಿಗುತ್ತೆ.
ಏನು?
ದೊಡ್ಡದಾಗಿ ಗೌರ್ಮೆಂಟ್ ಕೊಡ್ಬೇಕು ನಮ್ಗೆ. ಇಲ್ಲ ಚಿಕ್ಕ ಚಿಕ್ಕದಾಗಿ ಬೋರ್ ಅದಕ್ಕೆ
ತಿಂಗಳು ಒಂದ್ಸಲ ಬಿಟ್ರೆ ಹೆಂಗೆ ಅಡ್ಜಸ್ಟ್ ಮಾಡ್ಬೋದು? ಅದೂ ಇಲ್ಲ, ಇದನ್ನೂ ಇಲ್ಲ.
ಏನ್ ಆರ್ನೂರು ರೂಪಾಯಿ ಇತ್ತು, ಏಕ್ದಮ್ ಒಂದೂವರೆ ಸಾವಿರ ಮಾಡಿದ್ದಾರೆ ಟ್ರ್ಯಾಕ್ಟರ್. ಬರೀ ಆರ್ನೂರ ಐನೂರ ಐವತ್ತು ಕೊಡ್ತಾ ಇದ್ದು ಹೋದ್ ತಿಂಗಳು ಮುಂದಿನ ತಿಂಗಳ.
ವಾರಕ್ಕೆ ಒಂದ್ಸಲ
ಏಳ್ನೂರು ರೂಪಾಯಿ ಕೊಟ್ಟಂಗ ಅப்புறமா ಐನೂರು ರೂಪಾಯಿ ಕೊಟ್ಟ
ಏಳ್ನೂರು ಏಕ್ದಮ್ ಒಂದೂವರೆ ಸಾವಿರ, ಎರಡ್ ಸಾವಿರ, ಸಾವಿರದ ಎಂಟುನೂರು. ನಮ್ಮ ಮನೇಲಿ ನಮ್ಮ ಮನೆ ಹತ್ರ ಒಬ್ರು ಬೋರ್ ಹಾಕ್ಸವ್ರು ಸರ್. ಅವ್ರು ಸೇರೆ ಬಿಡ್ತಾರೆ, ಅಕ್ಕಪಕ್ಕ ಇರೋರು ಕಮ್ಮಿ ಬಿಡ್ತಾರೆ. ನೋಡಿದ್ರೆ ಸಾವಿರದ ನಾನ್ನೂರು ರೂಪಾಯಿ ಅಂತೆ.
ಹ್ಞೂ, ಅದು ಆರು ಇದು ಐದು ಸಾವಿರ ಲೀಟರ್ ಅಲ್ಲ?
ಇಲ್ಲ, ಸುಮ್ಮನೆ ಹಂಗೆ ಬಿಟ್ಟಿರೋದು, ಲೆಕ್ಕ ಇಲ್ದೆ ಬೋರ್ ಮಾಡ್ಕಿರೋಂಡಿರೋದು ಹೊಸದಾಗಿ. ಇವ್ರು ಬೋರ್ ಮಾಡೋ ಪರ್ಮಿಷನ್ ಯಾರು ಕೊಟ್ಟ?
ಇದು ಹಾಕಿದ್ದಾರೆ, ಅದು ಕೂಡ ನೀರು ಬರ್ತಾ ಇಲ್ಲ. ನಾವು ಕೂಲಿ ಮಾಡೋದು ಎರಡು ವರ್ಷದಿಂದ ನೀರು.
ಏನ್ ಸಮಸ್ಯೆ ಆಗ್ತಿದೆ?
ನಾಲ್ಕು ಸಾವಿರ, ಒಂದೂವರೆ ಸಾವಿರ, ಏಳು ಹದಿನಾಲ್ಕು ಸಾವಿರ ಲೀಟ್ರಿಗೆ ಮೂರು ಸಾವಿರ. ಅದು ಬಡವ್ರ ಕೈಯಲ್ಲಿ ನೀರು ಕೊಟ್ಟು ಹಾಕ್ಸ್ಕೊಳಕ್ಕಾಗಲ್ಲ ಸರ್. ಆಗಲ್ಲ ಸರ್. ನಾವು ಹೋಗಿ
ಮೇಡಮ್, ಈಗ ನಲ್ಲಿ ನೀರು ಬರ್ತಾ ಇಲ್ಲ, ಅದ್ರ ಜೊತೆ ಟ್ಯಾಂಕರ್ ನೀರು ಸಿಗ್ತಾ ಇಲ್ಲ, ಅದು ಟ್ಯಾಂಕರ್ ನೀರು ದುಪ್ಪಟ್ಟಾಗ್ತಾ ಇದೆ. ಅಧಿಕಾರಿಗಳಾಗ್ಲಿ ಸ್ಥಳೀಯ ಪ್ರತಿನಿಧಿಗಳಾಗ್ಲಿ ಯಾರು ಗಮನ ಹರಿಸ್ತಾ ಇದಾರೆ?
ಯಾರು ಬಂದು ಏನು ಕೇಳಿಲ್ಲ. ಕುಡಿಯೋ ನೀರು ಬಂದು ಹತ್ತು ರೂಪಾಯಿ ಮಾಡಿದ್ದಾರೆ ಒಂದು ಬಿಂದಿಗೆ ನೀರು. ಟ್ಯಾಂಕರ್ ನೀರು ಬಂದು ಒಂದೂವರೆ ಸಾವಿರ ಮಾಡಿದ್ದಾರೆ. ನಾವು ಹೋಗಿ ಸಂಪಾದಿಸೋದೇ ತಿಂಗಳಿಗೆ ಒಂದು ಹತ್ತು ಸಾವಿರ ಸಂಪಾದಿಸಿದ್ರೆ ಅದ್ರಲ್ಲಿ ಎಷ್ಟು ಅಂತ ನಾವು ಓಡ್ಸ್ಕೊಂಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.